ನೀವು ಯಾರನ್ನ ಮದುವೆ ಆಗ್ತೀರಿ?
ಕತ್ತೆ.
ಸೊ ಹಾಯ್, ಹೆಲೋ, ನಮಸ್ಕಾರ ರೀ ಎಲ್ಲರಿಗೆ. Welcome back to my YouTube channel Dileep Jadhav. So ನಾ ಈಗ ಫ್ರೆಶ್ ಅಪ್ ಆಗಿ ಸೊ ಕುಂಕುಮ ಹಚ್ಕೊಂಡು ನಿಂತಿದ್ದೀನಿ. ಏನಪ್ಪ ಇವತ್ತಿನ ವಿಷಯ ಅಂದ್ರೆ, ಇವತ್ತು ಒಂದು ವ್ಲಾಗ್, ಹೊಸ ವ್ಲಾಗ್ ಮಾಡೋಣ ಅಂತ ಥಿಂಕ್ ಮಾಡಿದೆ. ಆ ವ್ಲಾಗ್ ಏನಪ್ಪ ಅಂದ್ರೆ, ರ್ಯಾಂಡಮ್ ಆಗಿ ಒಂದು ಮೂರು ಹುಡುಗರ್ನ ಐದೈದು ಅಥವಾ ಆರಾರು ಕ್ವಶನ್ ಕೇಳೋಣ. ಏನಂತಾರೆ ಅವ್ರ ಅನಿಸಿಕೆಗಳು ಹೆಂಗಿದ್ದಿ ಮತ್ತು ಅವರು ಯಾವ ರೀತಿ ಆನ್ಸರ್ ಮಾಡ್ತಾರೆ ಅದು ಭೀ ನೋಡ್ಕೊಳ್ಳೋಣ ಗೈಸ್. So let start. ಒಂದು ಹುಡುಗ ಹೊಂಟನ್ರಿ. ಓ ಆನಂದ, ಆನಂದ, ಓ <laughs> ಏನ್ ಸರ್, ಏನ್ ಮಾಡ್ತಾ ಇದ್ದೀರಾ?
ಮುಖ ತೊಳ್ಕೊತಾ ಇದ್ದೀನಿ ಸರ್.
ಹೌದಾ? ಒಂದು ಕ್ವಶನ್ ಕೇಳ.
ಹಾ, ಕೇಳಿ.
ನೀವು ಯಾರನ್ನ ಮದುವೆ ಆಗ್ತೀರಿ?
ನಾ?
ಹಾ.
ಕತ್ತೆ.
ನೀವು ಯಾರನ್ನ ಮದುವೆ ಆಗ್ತೀರಿ?
ਮੈਂ ਤੈਨੂੰ ਕਾਲਾ ਨਜ਼ਰ ਆਉਂਦਾ ਪਿਆ ਹੈ?
ಕತ್ತೆ.
ਕਾਲਾ ਹੋ।
ಯಪ್ಪ, ಕತ್ತಿಗೆ ಮದುವೆ ಐತ್ರಿ?
ಹಾ.
ಸರಿ ಬಿಡ್ರಿ. ಒಂದು ಸೀರಿಯಸ್ ಆಗಿ ಒಂದು ಕ್ವಶನ್ ಕೇಳ್ತೀನಿ. ಸೊ ನೋಡ್ರಪ್ಪ, ನಾವು ಬಂದೇವು ಇವ್ರ ಹತ್ರ. ಇವ್ರ ಹೆಸರೇನಂದ್ರ ಆನಂದ್ ರಾಠೋಡ.
ಪವಾರ್.
ಪವಾರ್ ಅಂತ. ಸೊ ಹೆಣ್ಮಕ್ಳು ತೊಳ್ಕೊಂಬೋದೇನು ಬೇರೆದಿಲ್ಲ, ಇವ್ರು ತೊಳ್ಕೊಂಬೋದೇನು ಬೇರೆದಿಲ್ರಿ ಗಾಯ್ಸ್. ಸೊ ಇವ್ರಿಗೊಂದು ನಿಮ್ಮನ್ನ ನಾಲ್ಕು ಕ್ವಶನ್ ಕೇಳ್ತೀನಿ.
ಹಾ.
ಆ ಕ್ವಶನ್ದಾಗ ಕರೆಕ್ಟಾಗಿ ಆನ್ಸರ್ ಮಾಡ್ರಿ. ನಿಮ್ಮ ಡ್ರೀಮ್ ಏನಂತ ಏನೇನೋ ಕೇಳ್ತೀನಿ ಬೇರೆ ಬೇರೆ.
ಹ್ಮ್.
ಫಸ್ಟ್ ಕ್ವಶನು, ನಿಮ್ಮ ಹುಡುಗಿ ಹೆಂಗಿರ್ಬೇಕಣ್ಣ?
ನಮ್ಮ ಹುಡುಗಿ ನೋಡೋಕೆ ಚೆನ್ನಾಗಿರ್ಬೇಕು ಅಷ್ಟೇ.
ಹೌದು. ಮತ್ತೆ ಏನು ಎಕ್ಸೆಪ್ಟೇಷನ್ ಏನು ಇಟ್ಕೊಂತೀರಿ?
ಯಾವ ಎಕ್ಸೆಪ್ಟೇಷನ್?
ಹೌದು.
ಎಕ್ಸೆಪ್ಟೇಷನ್ ಅಂದ್ರೆ?
ಅಂದ್ರೆ ನಿಮ್ಮ ಹುಡುಗಿಲಿಂದ ನೀವು ಏನು ಹಿಂಗೆ ಎಕ್ಸೆಪ್ಟೇಷನ್ ಅಂದ್ರೆ ಅಂತಾರಲ್ಲ, ನಿಮ್ಮ ಹುಡುಗಿಲಿಂದ ನೀವು ಏನು ಬೇಕು ಅಂತ ಆಸೆ ಇಟ್ಕೋತೀರಿ? ದುಡ್ಡು. ಓಕೆ, ನೆಕ್ಸ್ಟ್ ಕ್ವಶನ್ ಒಂದು.
ದುಡ್ಡು. ಹಾ.
ನೆಕ್ಸ್ಟ್ ಕ್ವಶನ್ ಏನಪ್ಪ ಅಂದ್ರ ನಾವು ನೀರು ಯಾಕೆ ಕುಡಿತೀವಿ?
ಸುಸು ಮಾಡ್ಲಿಕ್ಕೆ. ಹಾ, ಖರೆ ತಾನೆ, ಸುಸು ಮಾಡ್ಲಿಕ್ಕೆ ಕುಡಿತೀವಿ.
ಸೊ ಫನ್ನಿ ಗಾಯ್ಸ್ ಇವನು. ಮತ್ತೆ ಎಷ್ಟು, ಎರಡು ಕ್ವಶನ್ ಆದ್ವಲ್ಲ?
ಹಾ.
ಇನ್ನೊಂದು ಕ್ವಶನು.
ಹಾ.
ಒಂದ್ ವೇಳೆ ನಿಮಗ್ ಐಶ್ವರ್ಯ ರಾಯ್ ಮತ್ ರಚಿತಾ ರಾಮ್ ಇಂಥವ್ರನ್ನ ಮದಿ ಆಗ್ಲಕ್ ಚಾನ್ಸ್ ಕೊಟ್ರೆ ಏನ್ ಮಾಡ್ತೀರಾ?
ಹಾ.
ಆಲ್ರೆಡಿ ಅವ್ರದ್ದು ಮದಿ ಆಗಿದೆ, ಆದ್ರೂ ಚಾನ್ಸ್ ಕೊಟ್ರೆ ಏನ್ ಮಾಡ್ತೀರಾ?
ಹಾ, ಚಾನ್ಸ್ ಕೊಟ್ರೆ ಆಡಿಯನ್ಸ್ ತಿಳ್ಕೊಂಡಿರ್ಬೋದು, ಮುಂದಿಂದ ಏನು ಹೇಳಲ್ಲ.
ಹಾ. ಹೌದಾ? ನೋಡ್ರಿ ಗಾಯ್ಸ್, ನಿಮ್ ಮೇಲೆ ಹಾಕಿದ್ದಾರೆ.
ಅರೆ.
ಅಣ್ಣ, ಅಣ್ಣ, ನಿಂತ್ಕೊಳ್ಳಿ ಅಣ್ಣ. ಇನ್ನೂ ಒಂದ್ ಕ್ವಶನ್, ಇನ್ನೂ ಒಂದ್ ಕ್ವಶನ್.
ನಿಮ್ದು ಡ್ರೀಮ್ ಯಾವುದು?
ಡ್ರೀಮ್ ದನ ಕಾಯೋದು.
ದನ ಕಾಯೋದು. ನೋಡ್ರಿ ಗೈಸ್, ದನ ಕಾಯ್ತಾನಂತೆ. ಅಲ್ಲ, ನೀವು ಸಾಬೂನ್ ಯಾವ್ದು ಯೂಸ್ ಮಾಡ್ತಿರೋದು?
ಇದು.
ಹಾ.
ಮೈಸೂರು.
ಮೈಸೂರ್ ಸ್ಯಾಂಡಲ್. ಹೆಂಗ್ ನಗ್ತವನೆ ನೋಡ್ರಿ, ಬೆಳ್ಳಗಾಗವನೆ ಅಣ್ಣ. ಸೊ ಹೆಂಗ್ ನಗ್ತವನೆ ನೋಡ್ರಿ, ಬೆಳ್ಳಗಾಗವನೆ. ಸೊ ನೆಕ್ಸ್ಟ್ ಬೇರೆ ಕ್ವಶನ್ ಕೇಳೋಣ ಗೈಸ್. ಅಂಟಿ ಏನೋ ಹೇಳ್ತಾ ಇದಾರೆ. ಏನ್ರಿ? ಸೊ ಗೈಸ್, ಒಂದು ನಾ ಕ್ವಶನ್ ಕೇಳೋಣ ಏನಂತ, ನೀವು ಕ್ವಶನ್ ಕೇಳಿ. ಫಸ್ಟ್ ಕ್ವಶನ್, ನೀವು ಅತಿ ಹೆಚ್ಚು ಹಣ ಯಾವ ಖರ್ಚು ಮಾಡಿರಿ? ಹಾ, ಸ್ವಲ್ಪ ಹೆಚ್ಚಿಗೆ ಹೇಳ್ರ.
ಹುಡುಗಿಯರ ಮೇಲೆ.
ಸ್ವಲ್ಪ ಹೆಚ್ಚಿಗೆ ಹೇಳ್ರಿ, ನಿಮ್ಮ ಆವಾಜ್ ಕೇಳಿಸಂತ. ಹಾ.
ನಂದೇ ಸ್ಪೆಷಲ್ ನಮ್ಮ
ಅಂದ್ರೆ ನೀವು ಹೆಚ್ಚಿಗೆ ಇಂಪಾರ್ಟೆನ್ಸ್ ನಿಮ್ ತಾಯಿ ಕೊಡ್ತೀರಿ, ತಂದೆಗೆ?
ಹೌದು.
ಹಾ?
ತಾಯಿ ತಂದೆ ಬರೀ.
ನಿಮ್ ಊಟದಾಗ ಯಾವ ಫೇವ್ರೇಟ್ ನಿಮ್ದು?
ನಮ್ದು ಒಂದು ಪನ್ನೀರ್.
ಪನ್ನೀರ್.
ಕಾಜು ಪನ್ನೀರ್.
ಕಾಜು ಪನ್ನೀರ್ ಏನ? So last question, important and very hard. So ಮನುಷ್ಯಾಗ ಎಷ್ಟ್ ತೂತಗಳು ಇರ್ತಾವ? ಒಂಬತ್ತು. ಯಾವ ಯಾವ ಅಂತ ಹೇಳ್ತೀರಿ? ಹಾ? ಇವಾಗ ಹಚ್ಚಿಲ್ಲ ಅಲ್ರಪ್ಪ, ನಿಮ್ ಕೇಳಿಸಂಗಿಲ್ಲ.
ಎರಡು ಕಿವಿ, ಕಣ್ಣು, ಮೂಗು, ಬಾಯಿ.
ಬಾಯಿ. ಬೇರೆ.
ಬೇರೆ.
Thank you for your argument. So ಏನ್ ಮಾಡತ್ತೀರ? ಏನ್ ಬರ್ಕೊಲತ್ತೀರಿಗೆ? ಅವಾಗಿನ ಹೆಲ್ಪ್ ಮಾಡತ್ತಿದ.
ಆರ್ಮಿ ಸ್ಟಡಿ ನಾವು, ಆರ್ಮಿ ಬಾಯ್ ಅಣ್ಣ.
ಆರ್ಮಿ ಬಾಯ್ ಇದೆ.
ಮರಾಠಿ
ಇಬ್ರಿಗೆ ಒಂದ್ ಕ್ವಶನ್ ಕೇಳಿ, ಇಬ್ರಿಗೆ ಒಂದ್ ಒಂದ್. ಹಾ? ಏ, ಅಂತವಿಲ್ಲೋ, ಸುಮ್ಮನ್ ನಿಮಗ್ ಯಾವ್ಯಾವ ಬರ್ತಾವ ಬೇಕಂತ.
ಏ, ಏನ್ ಬರಲ್ಲ.
ಹಾ? ಏನ್ ಬರಲ್ಲ? ನಿನಗ್ ಮದ್ವಿ ಆಗ್ಲಕ್ ಚಾನ್ಸ್ ಕೊಟ್ರೆ ಯಾರಿಗ್ ಮದ್ವೆ ಐತಿ? ನಿಮ್ ಪೋರಿಗೆ. ನೀ ಯಾರಿಗ್ ಮದ್ವೆ ಐತಿ? ಹಾ?
ಒಂದೆಲ್ಲ ಮುಗಿದು.
ಹಾ? ಎಲ್ಲ ಮುಗಿಸ್ಕೊಂಡಿದಿ. ನಾವ್ ನೀರ್ ಯಾಕೆ ಕುಡಿತೀವಿ?
ನೀರ?
ಹಾ? ಹಾ? ಆಂಟಿ, ನೀರ್ ಯಾಕೆ ಕುಡಿತೀವ್ರಿ? ಗೊತ್ತಿಲ್ರಿ.
ಬಿನಾ ಪಾಣಿ ರೋಡ್ ಬಂದ್ರೆ.
ನಿಮಗ್ ಬಿ ತಿಳಿಬೇಕಿಲ್ಲ ಕನ್ನಡ. ನೋಡ್ರಪ್ಪ, ಈಗ ನಮ್ಮ ಹುಡುಗರು ಬರ್ಕೊಂಬೋದು ಈಗ. ಏನೋ ಡ್ರೀಮ್ ಏನದ ಮುಂದೆ?